ಎಲ್ರಿಗೂ ನಮಸ್ತೆ. ಇಲ್ಲಿ ಒಂದು ಕಪ್ಪು ಗೋಧಿ ಹಿಟ್ಟನ್ನು ಉಪಯೋಗಿಸಿ ಅಂದ್ಬಿಟ್ಟು ಹೆಲ್ದಿ ಆ್ಯಂಡ್ ಟೇಸ್ಟಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋಣ. ಮೊದಲಿಗೆ ಒಂದು ಬೌಲಿಗೆ ಗೋಧಿ ಹಿಟ್ಟು ಹಾಕೋಣ. ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಒಂದೆರಡು ಸ್ಪೂನು ಸಣ್ಣ ರವೆ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಉಪ್ಪು ಟೇಸ್ಟಿಗೋಸ್ಕರ ಸ್ವಲ್ಪ ಅಜ್ವೈನ್ ಹಾಕೋಣ. ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟನ್ನು ತುಂಬ ಚೆನ್ನಾಗಿರುತ್ತೆ. ಕ್ರಷ್ ಮಾಡಿಬಿಟ್ಟು ಅಜ್ವೈನ್ ಹಾಕಿದ್ದೀನಿ. ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕೋಣ, ಟೇಸ್ಟು ಆಗುತ್ತೆ ಮತ್ತು ಕಲ್ಲರಿಗೂ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತ ಇದ್ದೀನಿ, ಕಟ್ ಮಾಡಿರೋದು. ಒಂದೇ ಒಂದು ಸ್ಪೂನು ಅಡುಗೆ ಎಣ್ಣೆ ಬೇಕಂದರೆ ಹಾಕ್ಬೋದು, ಬೇಡ ಅಂದರೆ ಹಾಗೇ ಕಲಿಸ್ಬೋದು. ಒಂದೇ ಒಂದು ಸ್ಪೂನ್ ಅಡುಗೆ ಎಣ್ಣೆ ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡೋಣ. ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಬಿಟ್ಟು ಕಲಿಸ್ಕೊಂಬಿಡೋಣ. ಇವಾಗ ಚೆನ್ನಾಗಿ ನಾದಿ ಕಲಿಸಿದ್ದೀನಿ. ಹೀಗೆ ಇದನ್ನು ಮುಚ್ಚಿಟ್ಬಿಡೋಣ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಇವಾಗ ನಾನು ಇದಕ್ಕೆ ತುರಿದಿರೋದು ಒಂದು ಕ್ಯಾರೆಟು, ಸ್ವಲ್ಪ ಗೋಬಿ ಇದೆ ತುರಿದಿಟ್ಟದನ್ನೇ, ಸ್ವಲ್ಪ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಇದೆ. ಬೇಕಾದ್ರೆ ಯಾವ್ದಾದ್ರು ತರಕಾರಿನ ಇದನ್ನೇ ಸ ಇದೇ ಥರ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೋಬೋದು. ಎಣ್ಣೆ ಕಾದಿದೆ, ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಸಿಡಿದಿದೆ. ಇವಾಗ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರೋದು ಒಂದೆರಡು ಹಸಿರು ಮೆಣಸಿನ್ಕಾಯಿ. ನಾವು ಖಾರ ಪುಡಿ ಪುಡಿನ ಉಪಯೋಗಿಸೋದ್ರಿಂದ ಎರಡೆರಡು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವು ಸೇರಿಸಿ ಹಾಕ್ಬಿಡೋಣ. ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಕರಿಬೇವು ಹಾಕ್ಬಿಟ್ಟು ಫ್ರೈ ಮಾಡಿದ್ದೀನಿ. ಇವಾಗ ತುರಿದಿರೋ ಕ್ಯಾರೆಟನ್ನು ಹಾಕ್ಕೊಂಬಿಡೋಣ. ಕ್ಯಾರೆಟ್ ಮತ್ತು ಗೋಬಿನೂ ಹಾಗೇ ಹಾಕ್ಕೊಂಬಿಡೋಣ. ಚಿಕ್ಕದೊಂದು ಟೊಮೊಟೊನ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಒಂದು ಅರ್ಧ ಭಾಗ ಫ್ರೈ ಆಗಿದೆ. ನಾವಿವಾಗ ಖಾರ ಹಸಿರು ಮೆಣಸಿನ್ಕಾಯಿ ಚಿಕ್ಕದೆರಡು ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಪುಡಿನೂ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನು ಗರಂ ಮಸಾಲ. ಗರಂ ಮಸಾಲ ತುಂಬಾ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಅರಿಶಿನ ಪುಡಿ, ಉಪ್ಪನ್ನು ಹಾಕ್ಬಿಡೋಣ. ನಾನು ಬೈಂಡಿಂಗಿಗೋಸ್ಕರ ಒಂದೆರಡು ಸ್ಪೂನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಸೈಡಿಗೆ ಒಂದೆರಡು ಸ್ಪೂನು ನೀರು ಹಾಕೋಣ, ತುಂಬ ಚೆನ್ನಾಗಿ ಬೇಯ್ತೈತೆ. ನಾವಿನ್ನೂ ಸ್ವಲ್ಪ ಎಣ್ಣೆ ಬೇಕಂದರೆ ಎಣ್ಣೆನಲ್ಲೇ ಬೇಯಿಸ್ಬೋದು. ನಾನು ಸ್ವಲ್ಪ ನೀರು ಹಾಕಿದ್ದೀನಿ, ಅದು ಸ್ವಲ್ಪ ಬೇಯಲಿ. ಇವಾಗ ಸಣ್ಣೂರಿನಲ್ಲಿ ಎರಡು ನಿಮಿಷ ಬಿಟ್ಟಿದ್ದೆ, ಬೆಂದಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಕೊಂಬಿಡೋಣ.
ಹಾಕ್ಕೊಂಬಿಟ್ಟು ಎಲ್ಲ ಒಂದು ಸಲ ಮಿಕ್ಸ್ ಮಾಡೋಣ. ಒಂದೆರಡು ಸ್ಪೂನ್ ನಾವು ಎಣ್ಣೆನೇ ಸ್ವಲ್ಪ ಜಾಸ್ತಿ ಬಿಟ್ಬಿಟ್ಟು ಹಾಕಿಬಿಟ್ಟು ಬೇಯಿಸಿರೂ ಬರುತ್ತೆ. ನಾನು ಸ್ವಲ್ಪ ನೀರು ಹಾಕಿದ್ದೀನಿ, ತುಂಬ ಎಣ್ಣೆ ಎಣ್ಣೆ ಆಗುತ್ತೆ ಅಂತ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಬೇಕಂದರೆ ಇನ್ನೂ ಟೇಸ್ಟ್ ಕೊಡುತ್ತೆ ಚಾಟ್ ಮಸಾಲ ಸ್ವಲ್ಪ ಹಾಕ್ಕೋಬೋದು. ನಾನು ಒಂದು ಟೊಮೊಟೊ ಹಾಕಿದ್ದೀನಿ. ಈ ಚಾಟ್ ಮಸಾಲ ಮತ್ತು ಇಲ್ಲ ಅಂದರೆ ಸ್ವಲ್ಪ ಆಮ್ಚೂರು ಪುಡಿನಾದರೂ ಹಾಕ್ಕೋಬೋದು. ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಕ್ಬಿಟ್ಬಿಡೋಣ. ಸ್ಟಫಿಂಗು ಸ್ವಲ್ಪ ತಣ್ಣಗಾಗ್ತಿದೆ. ಒಂದು ಎರಡು ಹನಿ ನಿಂಬೆ ರಸ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಳಿಸಿದ್ದೀನಿ. ಇವಾಗಲೇ ಸ್ವಲ್ಪ ತಣ್ಣಗಾಗಿದೆ. ಇವಾಗ ಹಿಟ್ಟನ್ನು ಒಂದು ಹತ್ತು ನಿಮಿಷ ಆಯಿತು. ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಬಿಡೋಣ. ನಾವು ಅಜ್ವೈನು ಎಲ್ಲ ಹಾಕಿ ಕಲಸಿರೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನಾವು ಪೂರಿ ಏನು ಮಾಡ್ತೀವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ತಗೊಂಡ್ಬಿಟ್ಟು ರೆಡಿ ಮಾಡ್ಕೊಂಬಿಡೋಣ. ಈ ಥರ ಬಿಲ್ಲೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಉದ್ಕೊಂಬಿಡೋಣ. ನಾನು ಒಂದು ಪೂರಿ ಎಷ್ಟು ತಗೊತೀವೋ ಅಷ್ಟು ತೊಗೊಂಡಿದ್ದೀನಿ. ಉದ್ದೋಣ. ಈ ಈ ಒಂದು ಲೆವೆಲಿಗೆ ಉದ್ಕೊಂಡಿದ್ದೀನಿ. ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ. ಇವಾಗ ನಾನು ಏನು ಸ್ಟಫಿಂಗ್ ರೆಡಿ ಮಾಡಿದ್ವೋ ಅದನ್ನು ತಣ್ಣಗಾಗಿದೆ, ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಇನ್ನು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಡೋಣ. ನಾವೇನು ಮೋದಕ ಮಾಡ್ತೀವೋ ಆ ಥರ ಈ ಥರ ರೆಡಿ ಮಾಡಿದ್ದೀನಿ. ಅಷ್ಟನ್ನು ಇದೇ ಥರ ರೆಡಿ ಮಾಡ್ಕೊಂಬಿಡೋಣ. ಇವಾಗ ಎಲ್ಲವನ್ನು ಇದೇ ಥರ ರೆಡಿ ಮಾಡಿದ್ದೀನಿ. ಇನ್ನೊಂದು ಎರಡಿದೆ. ತುಂಬ ಸುಲಭ. ನಾವು ಸ್ಟಫಿಂಗ್ ಇನ್ನೂ ಸ್ವಲ್ಪ ಬೇಕಂದರೆ ಹಾಕ್ಕೋಬೋದು. ನಾವೇನು ಮೋದಕ ಮಾಡ್ತೀವೋ ಆ ಥರ ತುಂಬಿಟ್ಟು ಒಲೆ ಮೇಲೆ ಒಂದು ತವ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇದು ಡೀಪ್ ಫ್ರೈ ಆದರೂ ಮಾಡ್ಬೋದು, ಶಾಡೋ ಫ್ರೈ ಆದರೂ ಮಾಡ್ಬೋದು. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಕಾಯಿಲಿ ಎಣ್ಣೆ. ನಾವು ಕೈಯಲ್ಲೇ ಈ ಥರ ಬೇಕಾದ್ರೂ ತಟ್ಕೋಬೋದು. ಸ್ವಲ್ಪ ದೊಡ್ಡದಾಗಿ ಚಿಕ್ಕದಾಗಿ ಹೆಂಗೆ ಬೇಕಾದ್ರೂ ನಮ್ಗೆ ಯಾವ ಸೈಜ್ ಬೇಕೋ. ಮಕ್ಕಳು ಲಂಚ್ ಬಾಕ್ಸಿಗಂತ ಹೇಳಿ ಮಾಡಿಸಿದಂಥ ಹೆಲ್ದಿ ರೆಸಿಪಿ ಇದು. ಈ ಥರ ಸ್ವಲ್ಪ ತಟ್ಕೊಂಬಿಡೋಣ. ಇವಾಗ ಎಣ್ಣೆ ಕಾದಿದೆ, ಹಾಕೋಣ. ಡೀಪ್ ಫ್ರೈ ಬೇಕಾದರೂ ಮಾಡ್ಬೋದು. ನಾನು ಇದೇ ಥರ ಶಾಡೋ ಫ್ರೈ ಮಾಡ್ತಾಯಿದ್ದೀನಿ. ಒಂದೊಂದೇ ಹಂಚಲ್ಲಿಟ್ಟು ಬೇಕಾದ್ರೆ ಅಷ್ಟೇ ಹಿಡಿತು, ನಾಲ್ಕು ಫ್ರೈ ಮಾಡೋಣ. ಇವಾಗ ಒಂದು ಸೈಡ್ ಕರ್ದಿದೆ, ಟರ್ನ್ ಮಾಡೋಣ.
ಟರ್ನ್ ಮಾಡಿ ಇನ್ನೊಂದು ಸೈಡು ಬೇಯಕ್ಕೆ ಬಿಟ್ಬಿಡೋಣ. ಇವಾಗ ಒಂದು ಸೈಡ್ ಎರಡು ಸೈಡ್ ಚೆನ್ನಾಗಿ ಕರೆದಿದೆ, ತೆಕ್ಕೊಂಬಿಡೋಣ. ತುಂಬ ಗರಿ ಗರಿ ನನಗೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಸ್ವಲ್ಪ ರವೆನೂ ಹಾಕಿರೋದ್ರಿಂದ ತುಂಬ ಗರಿ ಗರಿ ಅನ್ನಂಗೆ ರೆಡಿಯಾಗುತ್ತೆ. ಮಧ್ಯಾಹ್ನ ಆದ್ರೂ ಗರಿ ಗರಿ ಅನ್ನಂಗೆ ಹಾಗೇ ಇರುತ್ತೆ ತುಂಬಾ. ಇದಕ್ಕೆ ಬೇಕಾದ್ರೆ ಒಗ್ಗರಣೆ ಮಾಡಿದಾಗ ನಾವು ಸ್ವಲ್ಪ ಬಿಳಿ ಎಳ್ಳನ್ನು ಬೇಕಾದರೆ ಹಾಕ್ಕೋಬೋದು. ಇದೇ ಥರ ಗರಿ ಗರಿ ಅನ್ನಂಗೆ ಕರೆದಿದೆ, ಅಷ್ಟನ್ನು ಕರ್ಕೊಂಬಿಡೋಣ. ಇದು ಯಾವುದೇ ಹಸಿರು ಚಟ್ನಿ, ತೆಂಗಿನಕಾಯಿ ಚಟ್ನಿ, ಯಾವುದೇ ಒಂದು ಪಲ್ಯ ಇದ್ರೂ ತುಂಬ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಾಗೇನೂ ತಿನ್ಬೋದು. ಎಲ್ಲ ಕರೆದು ರೆಡಿಯಾಗಿದೆ. ಶ್ಯಾಡೋ ಫ್ರೈ ಮಾಡಿದ್ದೀನಿ, ಡೀಪ್ ಫ್ರೈ ಮಾಡೋಕ್ಕೂ ಬರುತ್ತೆ. ನಾವು ಒಗ್ಗರಣೆ ಹಾಕ್ಕೊಂಡಾಗ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಿ ಹಾಕ್ಕೋಬೋದು. ತುಂಬ ಎಲ್ದಿ, ಚಿಕ್ಕರಿಂದ ದೊಡ್ಡರವರೆಗೂ ತುಂಬ ಎಲ್ದಿ ರೆಸಿಪಿ ಇದು. ಇನ್ನು ಯಾವುದೇ ತರಕಾರಿ ಇದ್ರೂ ಹಾಕ್ಕೋಬೋದು. ನಾವು ಹಿಟ್ಟಿಗೂ ಅಜ್ವೈನು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಕಲಸಿರೋದ್ರಿಂದ ಎಲ್ದಿ ರೆಸಿಪಿ, ತುಂಬಾ ಟೇಸ್ಟ್ ಇರುತ್ತೆ. ಮಕ್ಕಳು ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದಂಥ ಆರೋಗ್ಯಕರ ರೆಸಿಪಿ. ತಿನ್ನೋದಕ್ಕಂತೂ ತುಂಬ ಗರಿ ಗರಿ ಅನ್ನಂಗೆ ನೋಡಿ ಕಟ್ ಮಾಡಿದ್ದೀನಿ. ಸ್ಟಫಿಂಗು ಅಷ್ಟೇ ಚೆನ್ನಾಗಿ ರೆಡಿಯಾಗಿದೆ ನಮ್ಮದಂತ. ಹಾಗಾಗಿ ಇಲ್ಲಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.